ಚಳ್ಳಕೆರೆ ತಾಲೂಕು ಆಡಳಿತ ಹಾಗೂ ವಿಶ್ವಕರ್ಮ ಸಮಾಜದ ವತಿಯಿಂದ ಶ್ರೀ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ವಿಶ್ವಕರ್ಮ ಕಲ್ಯಾಣ ಮಂಟಪದಲ್ಲಿ ಆಚರಣೆಯಲ್ಲಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ವಿಶ್ವಕರ್ಮರು ಎಂದರೆ ಎಲ್ಲವನ್ನು ಸಾಧಿಸುವವರು, ಎಲ್ಲವನ್ನು ಗೆಲ್ಲುವವರು, ಎಲ್ಲರ ಕರ್ತೃ ಎಂದು ತಿಳಿಯುವುದು. ಈ ಸಮುದಾಯವು ವಿಶ್ವಕ್ಕೆ ಮೊದಲ ವಾಸ್ತುಶಿಲ್ಪಿ ಕೊಟ್ಟಂತ ಸಮುದಾಯ. ಇವರ ಮೂಲ ಕಸುಬು ಚಿನ್ನ, ಬೆಳ್ಳಿ, ಕಂಚು ಇತ್ಯಾದಿಗಳಿಂದ ದೇವರ ಮೂರ್ತಿಗಳನ್ನು ಕೆತ್ತನೆ ಕೆಲಸದಲ್ಲಿ ದೇವರನ್ನೇ ಧರೆಗೆ ತಂದವರು ಈ ವಿಶ್ವ ಸಮಾಜದವರು. ವಾಸ್ತುಶಿಲ್ಪಕ್ಕೆ ಕೆತ್ತನೆಯಲ್ಲಿ ಇವರೇ ಮೊಟ್ಟ ಮೊದಲಿಗರು. ಮರಗಳಿಂದ, ಕಂಚು ಇತ್ಯಾದಿಗಳಿಂದ ಅಸ್ತ್ರಗಳನ್ನು ಹಾಗೂ ಸಾಧನ ಸಲಕರಣೆಗಳನ್ನು ತಯಾರು ಮಾಡಿ, ಅಲ್ಲದೆ ರಥ, ಗೋಪುರ, ಕಲ್ಲಿನ ಕೆತ್ತನೆಯಲ್ಲಿ ತಮ್ಮ ಹೆಸರನ್ನು ಶಾಶ್ವತವಾಗಿ ಉಳಿಸಿದವರು ಎಂದು ಹೇಳಿದರು. ಈ ವಿಶ್ವಕರ್ಮ ಜಯಂತ್ಯೋತ್ಸವದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆ ಟಿ ಕುಮಾರಸ್ವಾಮಿ, ರವೀಶ್, ತಹಶೀಲ್ದಾರ್ ರೆಹಾನ್ ಪಾಷಾ, ಪೌರಾಯುಕ್ತ ಜಗ್ಗಾರೆಡ್ಡಿ, ಇಒ ಎಚ್ ಶಶಿಧರ್, ಕರಕುಶಲ ರಾಜ್ಯಾಧ್ಯಕ್ಷರಾದ ಆರ್ ಪ್ರಸನ್ನಕುಮಾರ್, ನಗರಸಭೆ ಅಧ್ಯಕ್ಷರಾದ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷರಾದ ಕವಿತಾ ವೀರೇಶ್, ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ವೆಂಕಟೇಶ ಆಚಾರ್, ವಕೀಲರಾದ ಸರಸ್ವತಮ್ಮ, ಕೃಷ್ಣಾಚಾರ್ ಹಾಗೂ ಸಮುದಾಯದ ಮುಖಂಡರು ಹಾಗೂ ಪದಾಧಿಕಾರಿಗಳು, ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಆ ಕಲೆ ಬಂದಿರತಕ್ಕಂಥದ್ದು ಎಲ್ರಿಗೂ ಎಲ್ಲ ಕೆಲಸ ಮಾಡಲಿಕ್ಕೆ ಬರಲ್ಲ. ಹಾಗಾಗಿ ಆ ಒಂದು ವಿಶೇಷವಾದ ಸ್ಥಾನಮಾನ ಇರ್ತಕ್ಕಂಥ, ವಿಶೇಷವಾದ ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥ ಜನಾಂಗ ವಿಶ್ವಕರ್ಮ ಜಮ ಜನಾಂಗ ಎಲ್ಲ ಈಗಾಗಲೇ ಪ್ರತಿಯೊಂದು ಪ್ರಸ್ತುತವಾಗಿ ಎಲ್ಲ ಸಮಾಜದವರು ಈಗಾಗಲೇ ಸರ್ಕಾರದ ವತಿಯಿಂದ ಬೇರೆ ಬೇರೆ ಎಲ್ಲ ಸರ್ಕಾರಗಳು ಜಯಂತಿಗಳನ್ನ ನಲವತ್ತೆರಡು ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಿದ್ವಿ.